ಸುಕ್ಷೇತ್ರ ಧರ್ಮಸ್ಥಳಕ್ಕೆ ಕಪ್ಪು ಮಸಿ ಪಡೆಯುತ್ತಿರುವ ಶಕ್ತಿಗಳ ವಿರುದ್ಧ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲಾ ಧರ್ಮಸ್ಥಳ ಅಭಿಮಾನಿ ಬಳಗದಿಂದ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲಾಡಳಿತದ ಮುಂದೆ ಪ್ರತಿಭಟನೆ. ಗಿರೀಶ್ ಮಟ್ಟೆಣ್ಣವರ್ ತಿಮರೊಡಿ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ಬಾಗಲಕೋಟೆ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ನೇತೃತ್ವದಲ್ಲಿ ಪ್ರತಿಭಟನೆ. ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವರ ಹೆಸರಿಗೆ ಮಸಿ ಬಳಿಯುವ ಶಕ್ತಿಗಳ ವಿರುದ್ಧ ಆಕ್ರೋಶ. ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಪರ ಜಯಘೋಷ. ನಾಸ್ತಿಕ ವ್ಯಕ್ತಿಗಳು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ತೇಜೋವಧೆಗೆ ಯತ್ನ. ದುಷ್ಟ ವ್ಯಕ್ತಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ.
ನಾವು ನಮ್ಮ ಧರ್ಮಕ್ಕೆ, ನಮ್ಮ ಸಂಸ್ಕೃತಿಗೆ ಏನಾದರೂ ತೊಂದರೆ ಆದಂತಹ ಸಂದರ್ಭದಲ್ಲಿ ನಾವು ಅದನ್ನ ಮೆಟ್ಟಿ ನಿಲ್ಲುವ ಮಾಡ್ತೇವೆ ಅಂತ ಹೇಳಿ ದಿಟ್ಟ ನುಡಿಗಳನ್ನ ಇಟ್ಟು ವೀರ ಹೆಜ್ಜೆಗಳನ್ನು ಹಾಕಿ ಪ್ರತಿಯೊಬ್ಬರು ವೀರಮಾತೆ ವನಿತೆಯ ತರ ಇಲ್ಲೆಲ್ಲರೂ ಆಗಮಿಸಿದ್ದೀರಿ. ಈ ಒಂದು ಮಂಜುನಾಥನ ಸಮಸ್ತ ಭಕ್ತ ಮಂಡಳಿ ತಮಗೆಲ್ಲರಿಗೂ ಆದರಣೀಯವಾದ ಪೂರ್ವಕವಾದ
ಮತ್ತು ಕಲ್ಯಾಣ ಕರ್ನಾಟಕ, ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಜನತೆ ಯಾವುದೇ ಜಾತಿ ಮತ ಪಂಥ ಇದನ್ನ ಯಾವುದೂ ನೋಡ್ಲಾರ್ದ ಮಂಜುನಾಥ ಸ್ವಾಮಿ ದರ್ಶನ.
ಕೋಟ್ಯಾಂತರ ಭಕ್ತರಿಗೆ ನೋವನ್ನ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ನಮ್ಮ ಧರ್ಮವನ್ನು ಕಾಪಾಡಿಕೊಳ್ಳಲು, ಧರ್ಮವನ್ನ ರಕ್ಷಿಸಿಕೊಳ್ಳಲು ನಮ್ಮ ಹೃದಯದ ಭಗವಂತನನ್ನ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುತ್ತಿರುವಂತಹ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಇಂದು ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಮನೆಯನ್ನ ಬೆಳಗು ಪ್ರತಿಯೊಬ್ಬ ಕೋಟ್ಯಾಂತರ ಭಕ್ತರ ಮನೆ ಮನದ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿಯನ್ನ ಅವಹೇಳನೀಕರಣ ಮಾಡಿ ಶ್ರೀ ಕ್ಷೇತ್ರದ ಕುರಿತಾಗಿ ಹತ್ತಾರು ತಪ್ಪು ಸಂದೇಶಗಳನ್ನ ಸಾಮಾಜಿಕ ಜಾಲತಾಣ ನೋವನ್ನ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ನಮ್ಮ ಧರ್ಮವನ್ನು ಕಾಪಾಡಿಕೊಳ್ಳಲು, ಧರ್ಮವನ್ನ ರಕ್ಷಿಸಿಕೊಳ್ಳಲು ನಮ್ಮ ಹೃದಯದ ಭಗವಂತನನ್ನ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುತ್ತಿರುವಂತಹ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಇಂದು ಪ್ರತಿಯೊಂದು ಮನೆಯಿಂದ ತಾಯಂದಿರು ಪ್ರೇರಿತರಾಗಿ ನಮ್ಮ ಧರ್ಮಕ್ಕೆ ಏನಾದರೂ ಕಾರ್ಯ ಬಂದ್ರೆ ಅಂತ ಸಂದರ್ಭದಲ್ಲಿ ನಾವು ಸಹಿಸಿಕೊಂಡು ಸುಮ್ಮನೆಲ್ಲ ಕೇವಲ.
ನಿರ್ಮಿಸಿಕೊಡಬೇಕು ಎಲ್ಲ ಭಕ್ತಾಭಿಮಾನಿಗಳ ಗಮನ.
ದಯಮಾಡಿ ಮಧ್ಯಭಾಗದಲ್ಲಿ ನಿಲ್ಲದೆ ಅಲ್ಲಿ ಕೂತ್ಕೊಳ್ಬೇಕಾಗಿ ಭಕ್ತಾಭಿಮಾನಿಗಳಲ್ಲಿ ವಿನಂತಿ. ಇದು ಬಾಗಲಕೋಟೆ ಜಿಲ್ಲೆಯ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ.
ಪೂಜ್ಯ ವೀರೇಂದ್ರ ಹೆಗಡೆ ಅವರಿಗೆ, ಪೂಜ್ಯ ವೀರೇಂದ್ರ ಹೆಗಡೆ ಅವರಿಗೆ. ಧರ್ಮ ಸಂರಕ್ಷಣೆ, ಧರ್ಮ ಸಂರಕ್ಷಣೆ, ಧರ್ಮ.
ಧರ್ಮಸ್ಥಳ ಭಕ್ತಾಭಿಮಾನಿಗಳು ಬಾಗಲಕೋಟೆ.
ಪೂಜ್ಯ ವೀರೇಂದ್ರ ಹೆಗಡೆ ಅವರಿಗೆ,
Hello, hello.
ಯೂಟ್ಯೂಬರ್ಗಳಿಗೆ.
Hello.